ನನಗೆ ಅನುಭವ ಅನ್ನೋದು ಏನು ಅನ್ನಿಸ್ಲಿಲ್ಲಮ್ಮ. ನಾನು ಇಲ್ಲಿಂದ ಹೋದ್ವಿ, ಒಂದು ಚಿಕ್ಕ ಮನೆಯಲ್ಲಿ ಮನೆ ತಗೊಂಡು LMN ಕಾಲೋನಿನಲ್ಲಿ ಇದ್ವಿ. ನಾನು ದೇವರ ಹತ್ರ ಕೂತ್ಕೊಂಡು ಇಷ್ಟೇ ಕೇಳ್ಕೊಂಡಿದ್ದು, ನೋಡಪ್ಪ ನನಗೇನು ಗೊತ್ತಿಲ್ಲ ಇಲ್ಲಿ, ನನ್ನ ಆಸೆ ಬೇರೆ ಇತ್ತು, ನೀನು ಇಲ್ಲಿ ಕರ್ಕೊಂಡೋಗಿ ಬಂದಿದ್ಯಾ, ಇಲ್ಲಿ ನಂದೇನಿಲ್ಲ, ನೀನು ನೋಡ್ಕೊಳ್ಬೇಕು, ನಮ್ಮ ತಂದೆ ತಾಯಿ ಇದನ್ನು ನಂಬ್ಕೊಂಡು ಬಂದುಬಿಟ್ಟಿದ್ದಾರೆ, ಕಾಪಾಡೋ ಭಾರ ನಿಂದು ಅಂಥೇಳಿಬಿಟ್ಟು ಆವತ್ತು ಅವನಿಟ್ಟು ಇಲ್ಲಿವರೆಗೂ ಅವನೇ ನೋಡ್ಕೋತಿರೋದು. ನಮ್ಮದೇನೂ ಇಲ್ಲ ಇಲ್ಲಿ, ಎಲ್ಲ ಅವನದೇ. ಸೊ ನನಗೇನು ಅನ್ನಿಸ್ಲಿಲ್ಲಮ್ಮ. ಡೈರೆಕ್ಟ್ ಏನು ಹೇಳಿದ್ರು, ಇವಾಗ ಸೀನ್ ಹೇಳಿಬಿಟ್ಟು ಹೀಗಿದ್ರೆ ಹೀಗಿದ್ರೆ ಅದನ್ನು ಮಾಡಿಬಿಡ್ತಿದ್ದೆ, ಅದು ಓಕೆ ಆಗೋಗ್ಬಿಡೋದು. ಹೀಗೆ ಆಗ್ತಾ ಆಗ್ತಾ ಬೇರೆಯವ್ರು ಏನು ಮಾಡ್ತಾರೆ, ನಾನು ಸೆಟ್ ಬಿಟ್ಟು ಎಲ್ಲೂ ಹೋಗ್ತಾ ಇರಲಿಲ್ಲ. ಬೇರೆ ಆರ್ಟಿಸ್ಟ್ಗಳೆಲ್ಲ ಕೂತ್ಕೊಂಡು ಅವ್ರ ಶಾಟ್ಗಳೆಲ್ಲ ತೆಗೆದಾಗ ಅವ್ರನ್ನ ನೋಡ್ತಾ ಕೂತ್ಕೊಳ್ಳುವೆ, ಇವ್ರು ಇದಕ್ಕೆ ಏನು ಮಾಡಿದ್ರು, ಇದಕ್ಕೆ ಏನು ಎಕ್ಸ್ಪ್ರೆಷನ್ ಕೊಟ್ಟರು, ಇದಕ್ಕೆ ನಾವು ಏನು ಕೊಡಬೇಕು, ಈ ಯೋಚನೆಗಳು ಶುರು ಆಗ್ತಾ ಬಂತು. ಬೇರೆಯವ್ರನ್ನ ನೋಡಿದಾಗ ಇದು ಮಾಡಿದಾಗ ಅವ್ರು ಎಷ್ಟು ಚೆನ್ನಾಗಿ ಮಾಡಿದ್ರು, ಎಷ್ಟು ಚೆನ್ನಾಗಿ ಮಾಡಿದ್ರು, ನಾವು ಈ ಥರ ಮಾಡಿದ್ರೆ ನಮಗೂ ನಾವು ಚೆನ್ನಾಗಿ ಮಾಡ್ಬೋದಲ್ವ. ಸೊ ಈ ಥರ ಬೆಳೆದಿದ್ದು ನೋಡಿ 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 ಬೆಳೆದವಳು ನಾನು. ನನಗಂತ ಸ್ವಂತ ಯಾವುದೂ ಇಲ್ಲ ಇಲ್ಲಿ, ಎಲ್ಲನೂ ಕಲ್ತ್ಕೊಂಡಿರೋದೆ, ಎಲ್ಲನೂ ಎಲ್ಲರೂ ಗುರುಗಳೇ. ಇಂಡಸ್ಟ್ರಿ, ಹೋಲ್ ಇಂಡಸ್ಟ್ರಿ it's encyclopedia ಥರ ಅದು. ಏನಿಲ್ಲ ಇಂಡಸ್ಟ್ರಿನಲ್ಲಿ. ಎಲ್ಲ ಥರದ್ದು ಒಂದು ಇದು ಸಿಚುವೇಶನ್ಸ್ಗಳು ಬರುತ್ತೆಮ್ಮ. ಅದ್ರಲ್ಲಿ ಕೆಟ್ಟದ್ದು ಬರುತ್ತೆ, ಒಳ್ಳೆಯದು ಇರುತ್ತೆ. ನಾವು ಯಾವುದನ್ನು ಚೂಸ್ ಮಾಡ್ತೀವಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ
ನಮ್ಮ ಆಯ್ಕೆ ನಮ್ಮ ಭವಿಷ್ಯನ ನಿರ್ಧಾರ ಮಾಡುತ್ತೆ.
ಆಯ್ಕೆ. ಹೌದು, ಅಷ್ಟೇ. ಅದನ್ನು ಈಗ ಯಾವ್ಯಾವ್ದಿದೆಯೋ ಅದನ್ನು ನೋಡ್ಕೊಳ್ತಾ ಕಲ್ತ್ಕೊಳ್ತಾ ಬಂದೆ ನಾನು. ಅದು ನನ್ನನ್ನು ಇಷ್ಟವರೆಗೂ ಅವರುಗಳೇ ಬೆಳೆಸಿದ್ದು, ನನ್ನ ಅಭಿಮಾನಿಗಳು, ಅವರಲ್ಲಿ ಇಷ್ಟ ಆಗೋದು ಅಷ್ಟು. ಅವ್ರುಗಳಿಂದ ನಾವೆಲ್ಲ ಬೆಳಿತೀವಿ. ಅವರಿಲ್ಲದೆ ಕಲಾವಿದರು ಏನಿಲ್ಲ. ಅಭಿಮಾನಿಗಳು ಇಲ್ಲದೆ ಹೋದರೆ ನಾವೆಲ್ಲಿ ಏನಿಲ್ಲ. ಸೊ ಬೆಳೆಸಿದ್ರು, ಇಲ್ಲಿವರೆಗೂ ಬೆಳೆಸಿದ್ರು. ಆ ಒಂದು ಅಷ್ಟೇ ಕೇಳಿದ್ದಿದ್ದು, ಆ ಪ್ರೀತಿನೇ ನನಗೆ ಬೇಕಾಗಿತ್ತು, ಇನ್ನೇನು ಬೇಕಾಗಿರಲಿಲ್ಲ.